ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ನಾಡಿನ ಸಮಸ್ತ ಜನತೆಗೆ maha shivatri ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನಾದ್ಯಂತ maha shivatri ಹಬ್ಬ ಕಳೆಗಟ್ಟಿದೆ ಅಂತಾನೆ ಹೇಳ್ಬೋದು. ವಿಶ್ವದ ಮೊದಲ ಪ್ರೇಮ ವಿವಾಹ ಅಂತ ಹೇಳಿದ್ರೆ ಶಿವಪಾರ್ವತಿ ಆಗಿದ್ದು, ಇವತ್ತು maha shivatri ನಾಡಿನಾದ್ಯಂತ ನೀವು ಕೂಡ ನೋಡ್ತಾ ಇರ್ಬೋದು. ಸಾವಿರಾರು ಭಕ್ತರು ಬಂದು ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಶಿವನ ಆಶೀರ್ವಾದ ಪಡಿತಿದ್ದಾರೆ. ಇವತ್ತು ನಾವು ಕೂಡ ಮೈಸೂರಿನಲ್ಲಿರುವಂತಹ ಶಿವನ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಬಂದಿದ್ದಾರೆ ಶಿವನ ಆಶೀರ್ವಾದ ಪಡೆಯಕ್ಕೆ. ಬನ್ನಿ, ಅವರು ಈ ಶಿವನ ಮೇಲಿನ ಭಕ್ತಿ ಎಷ್ಟಿದೆ ಅಂತ ಕೇಳೋಣ. ಇವತ್ತು shivatri ಹಬ್ಬ, ಶಿವನ ದರ್ಶನ ಮಾಡ್ಲಿಕ್ಕೆ ನಿಮ್ ಫ್ರೆಂಡ್ಸ್ ಗಳೆಲ್ಲ ಒಟ್ಟಾಗಿ ಬಂದಿದ್ದೀರಾ, ಏನ್ ಅನಿಸ್ತಿದೆ?
ನಮ್ಗೆ ತುಂಬಾ ಖುಷಿ ಅನಿಸ್ತಿದೆ. ಅಂದ್ರೆ ಮನಸ್ಸು ಒಂಥರ ಸಮಾಧಾನ. ಇವತ್ತು ಉಪವಾಸ ಬೇರೆ ಇದ್ದಿದೀವಿ. ಆ ಇವತ್ತು shivatri ಅಂತ ಇದಕ್ ಬಂದಿರೋದು.
ಏನ್ ಹರಕೆ ಮಾಡ್ಕೊಂಡಿದ್ದೀರಾ ಶಿವನ ಹತ್ರ ಬಂದ್ಬಿಟ್ಟು ನೀವು?
ಹರಕೆ ಅಂತ ಏನಿಲ್ಲ, ಮನೇಲಿ ಹೇಳ್ತಾ ಇದ್ರು ಅಂದ್ರೆ shivatratige ಹೊಸ ಶಿವನ್ ದರ್ಶನ ದರ್ಶನ ಮಾಡ್ಬೇಕು ಅಂತ. ಸೊ ಹೊಸ್ದಾಗ್ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು ಎಲ್ಲ ಟೆಂಪಲ್ಸ್ಗೆ.
ಶಿವನ್ ಮೇಲೆ ಯಾಕೆ ಅಷ್ಟು ನಂಬಿಕೆ, ಪ್ರೀತಿ ನಿಮ್ಗೆ?
ಶಿವನ್ ಮೇಲೆ ಅಂತ ಅಲ್ಲ, ದೇವ್ರ ಮೇಲೆ ನಂಬಿಕೆ ಅಂತಾನೆ ಹೇಳ್ಬೋದು. ಹಾಗಾಗಿ ಬಂದಿರೋದು ಶಿವನ್ ಟೆಂಪಲ್ಗೆ. ಏನೋ ದೇವ್ರ ಮೇಲೆ ಒಂದು ಭಕ್ತಿಯಿಂದ ದೇವ್ರಿಗೆ ಹತ್ರ ಆಗೋದಕ್ಕೋಸ್ಕರ ದೇವ್ರ ಹತ್ರ ಬಂದಿದೀವಿ.
ಇವತ್ತು ಇಷ್ಟೊಂದ್ ದೇವಸ್ಥಾನಕ್ಕೆಲ್ಲ ಬಂದಿದ್ದೀರಾ, ಇದೇ ಫಸ್ಟ್ ದೇವಸ್ಥಾನ, ಮತ್ತೇನೋ ಸಂಜೆ ದೇವಸ್ಥಾನಕ್ಕೆ ಹೋಗ್ತೀರಾ?
ಇದೇ ಫಸ್ಟ್ ದೇವಸ್ಥಾನ. ಮತ್ತೆ ಸಂಜೆ ವೈದ್ಯನಾಥೇಶ್ವರ ಅಂತ ಅಲ್ಲಿ ಜೆ ಸಿ ಲೇಔಟ್ ಅಲ್ಲಿ ಇದೆ, ಅಲ್ಲಿ ಹೋಗ್ತೀವಿ.
ನೀವು ಮೂರ್ ಜನ ಫ್ರೆಂಡ್ಸ್ ಗಳೆಲ್ಲ ಬಂದಿದ್ದೀರಾ, ಶಿವನ್ ದರ್ಶನ ಮಾಡ್ತಿದ್ದೀರಾ. ಇವ್ ಇದೇ ತರ ಮತ್ತೇನೋ ಹೊರಗಡೆ ಹೋಗೋ ಚಾನ್ಸಸ್ ಏನಾದ್ರು ಇದೆಯಾ? ಅಂದ್ರೆ ಬೇರೆ ಬೇರೆ ಟೆಂಪಲ್ ಗಳಿಗೆ ಹೋಗಿ ಬರೀ ಜಾಗರಣೆ ಮಾಡೋದು, ಅಲ್ಲಿ ಊಟ ತಿನ್ನೋದು, ಇದೇ ಈ ತರ ಏನಾದ್ರು?
ಜಾಗರಣೆ ಅಂತ ಏನಿಲ್ಲ, ಬೆಳಗ್ಗೆ ಕಾಲೇಜ್ಗೆ ಹೋಗ್ಬೇಕು, <laughs> ದರ್ಶನ ಮಾಡ್ಕೊಂಡು ವಾಪಸ್ ರೂಮ್ಗೆ.
ಇವತ್ತೊಂದಿನ ಉಪವಾಸ ಇರ್ತೀವಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಸ್ನೇಹ ಅಂತ.
ಎಲ್ಲ ಮ್ಯಾಮ್, ಇವತ್ತು shivatri ಹಬ್ಬ, ನಿಮ್ಮಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರಾ ಮತ್ತೆ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ, ಹೇಗ್ ಅನಿಸ್ತು ಅಂತ?
ಓಕೆ, shivatratige ನಾವು ಬಹಳ ಸಲ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ, ವರ್ಷಕ್ಕೆ ಒಂದೇ ಸತಿ ಇದು ದೇವಸ್ಥಾನ ಓಪನ್ ಆಗುವಂಥದ್ದು. ಸೊ ಬಹಳ ಖುಷಿ ಆಗುತ್ತೆ. ಈ ವರ್ಷ ಕಳೆದ ವರ್ಷಕ್ಕಿಂತ ಎಲ್ಲ ಬಹಳ ರಶ್ ಇದೆ ಸ್ವಲ್ಪ. ಬಟ್ ಬಿಸಿಲಿರಲಿ ಏನಿಲ್ಲದೇನು ಕೂಡ ಜನ ಯಾವುದಕ್ಕೂ ನೋಡದೆ ಶಿವನ ದರ್ಶನ ಮಾಡಕ್ಕೆ ಕಾಯ್ತಾ ಇದ್ದಾರೆ. ಅಂಡ್ ಇದು ನಮ್ಮ ಮನೆ ಹತ್ರನೇ ಇರೋದು. ಈಗ ರೀಲ್ಸ್ ಎಲ್ಲ ನೋಡಿ ಇದು ಆಕ್ಚುಲಿ ಸ್ವಲ್ಪ ಪಾಪ್ಯುಲರ್ ಆಗಿದೆ. ಮೊದಲು ಇಷ್ಟೊಂದು ಇರ್ಲಿಲ್ಲ ರಶ್ಶು. ಸೊ ತುಂಬಾ ಖುಷಿ ಆಗ್ತಿದೆ shivaratri ದಿನ ಇಲ್ಲಿ ಬಂದು ದರ್ಶನ ಮಾಡಿದ್ದಕ್ಕೆ.
ಇವತ್ತು ವಿಶ್ವದ ಮೊದಲ ಪ್ರೇಮ ವಿವಾಹ, ಆ, ಶಿವ ಪಾರ್ವತಿ ಮದ್ವೆ ಆಗಿದ್ದು, ಆ ಒಂದು ಪ್ರೀತಿ ಬಗ್ಗೆ, ಆ ಒಂದು ಭಕ್ತಿ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಆ, ನಿನ್ನೆ ಆಕ್ಚುಲಿ ಕೆಲವರು ವ್ಯಾಲೆಂಟೈನ್ಸ್ ಡೇ ಅಂತಾರೆ, ಅದಲ್ಲ, ಇವತ್ತು ಶಿವ ಪಾರ್ವತಿಯರ ಸಮ್ಮಿಲನ ಆಗಿರೋದು shivaratri ದಿನ. ಇವತ್ತೇ ನಿಜವಾದ ಪ್ರೇಮಿಗಳು, ಅವ್ರ ಬಗ್ಗೆ ಏನ್ ಅನ್ಸತ್ತೆ, ಅವರ ಕಷ್ಟಗಳು ಅದೆಲ್ಲಾನು ದೇವರ ಕತೆಗಳ ಮೂಲಕ ಕೂಡ ನಾವು ನೋಡ್ಬೋದು. ಹಾಗೆ ತುಂಬಾ ಖುಷಿ ಆಗುತ್ತೆ ಇವತ್ತಿನ ದಿನ shivaratri ಆಚರಿಸೋದಕ್ಕೆ.
ನಿಮ್ಮ ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀರಿ ಮತ್ತೆ ಇವಾಗ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ?
ಆ shivaratri ನಮ್ಮನೇಲಿ ಹೇಗ್ ಮಾಡ್ತೀವಿ ಅಂದ್ರೆ, ಮೊದಲನೇದಾಗಿ ಬೆಳಗ್ಗೆ ಎದ್ದು ಬೇಗ ತಲೆಗೆ ಸ್ನಾನ ಮಾಡ್ಕೊ ಬಂದು ಆ, ಇಲ್ಲಿ ದೇವ್ರ ದರ್ಶನ ಮಾಡುವಂಥದ್ದು ಪ್ರತೀತಿ. ಹಾಗೆ ಆಪೋಸಿಟ್ ಅಲ್ಲಿ ಆ, ಕಾಮಕಾಮೇಶ್ವರಿ ದೇವಸ್ಥಾನ ಇದೆ, ಅದಕ್ಕೂ ಕೂಡ ಹೋಗ್ತೀವಿ. ಆ, ಆಮೇಲೆ ಇವತ್ತು ಅನ್ನ ಮಾಡುವಂಥದ್ದಲ್ಲ ಮನೇಲಿ, ಏನಿದ್ರು ಉಪವಾಸ, ಅಂದ್ರೆ ಉಪ್ಪಿಟ್ಟು, ಕೇಸರಿ ಬಾತ್, ಈರುಳ್ಳಿ ಬೆಳ್ಳುಳ್ಳಿ ಕೂಡ ಮಾಡು ಮಾಡೋದಿಲ್ಲ ನಾವು. ಹಾಗೆ ಮೂರ್ ಹೊತ್ತು ಫಲಹಾರನ ಮಾಡ್ತೀವಿ, ಹಾಗೆ ಆಚರಿಸ್ತೀವಿ ನಾವು.
ಇವತ್ತು ಜಾಗರಣೆ ಇರ್ಬೇಕು, ಉಪವಾಸ ಮಾಡ್ಬೇಕು, ನೀವು ಮಾಡ್ತಿದ್ದೀರಾ?
ಆಮ್, ಜಾಗರಣೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ಮಾಡ್ತಿದ್ವಿ. ಈಗ ನಾಳೆ ಕೆಲಸ ಇರೋವಂಥದ್ರಿಂದ, ವೀಕ್ ಡೇ ಆಗಿರೋದ್ರಿಂದ ಜಾಗರಣೆ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಮಧ್ಯರಾತ್ರಿವರೆಗಾದ್ರೂ ಎದ್ದಿದ್ದು ದೇವರನ್ನ ನಮಸ್ಕಾರ ಮಾಡಿ ಆಚರಿಸ್ತೀವಿ.
ಈ ದಿನ ಏನು ಸ್ಪೆಷಲ್ ಊಟ ಮ್ಯಾಮ್ ನಿಮ್ಮ ಮನೇಲಿ?
ಆ, ನಮ್ಮನೇಲಿ ಇವತ್ತು ಉಪ್ಪಿಟ್ಟು ಹಾಗೆ ಕೇಸರಿ ಬಾತ್ ಅಂತ ಹೇಳ್ತಾರೆ, ಅದು ಮಾಡ್ತೀವಿ. ಮತ್ತೆ ಗೊಜ್ಜು ಅವಲಕ್ಕಿ, ಹುಳಿ ಅವಲಕ್ಕಿ, ಅದು ದೇವ್ರಿಗೆ ಪ್ರಿಯ ಅಂತಾರೆ, ಸೊ ಅದನ್ನ ಮಾಡ್ತೀವಿ.
ಹರ ಹರ ಶಂಭೋ. ನಮಃ ಶಿವಾಯ.
ತುಂಬ ಖುಷಿ ಆಗ್ತಿದೆ. ಇಷ್ಟು ಟ್ರಾಫಿಕ್ ಇದ್ರೂ ಒಂದೊಳ್ಳೆ ಮೇಂಟೆನೆನ್ಸ್ ಮಾಡಿದ್ದಾರೆ. ಬೇಗ ಬೇಗ ಆಗ್ತಿದೆ ದರ್ಶನ. ಎಷ್ಟು ದೂರದಿಂದ ಬಂದ್ರೂ ಈಸಿಯಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. shivaratri ಅಂದರೆ ಶಿವ ನೆನಪಾಗುತ್ತೆ. ಒಂದು ಒಳ್ಳೆ ರಾತ್ರಿ, ಆ ರಾತ್ರಿಲಿ ದೇವರ ನೆನೆಸ್ಕೊಂಡು ದಿನ ಡೈಲಿ ತಿನ್ನೋದು ಕುಡಿಯೋದು ಮಲಗೋದು ಇದ್ದೇ ಇರುತ್ತೆ. ಇವತ್ತಿನ ದಿನ ಖುಷಿಯಾಗಿ ಇಡೀ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದೆ ಒಂದು ದೊಡ್ಡ ಖುಷಿಯಾಗುತ್ತೆ.
ನೀವು ಕೂಡ ಜಾಗರಣೆ ಎಲ್ಲ ಮಾಡ್ತೀರಾ ಮ್ಯಾಮ್?
ಮ್ಯಾಮ್ ಮಾಡ್ತಿದ್ವಿ. ಈಗ ಮಗ ಇದ್ದಾನೆ, ಇವನು ಈ ಸತಿ ಬಿಟ್ಟರೆ ಮಾಡ್ತೀನಿ.
ಮ್ಯಾಮ್, ಇವಾಗ ಇವತ್ತು ವಿಶ್ವದ ಮೊದಲ ಪ್ರೇಮ ವಿವಾಹ ಆಗಿದ್ದ ದಿನ ಶಿವ ಪಾರ್ವತಿದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಈಗಿನ ಕಾಲಕ್ಕೆ ಪ್ರೀ- ಪ್ರೀತಿ ಪ್ರೇಮ ಅಂತ ಹೋಲಿಸ್ಕೊಂಡ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಆ್ಯಕ್ಚುಲಿ ನಮ್ಮದು ಲವ್ ಮ್ಯಾರೇಜ್ ಮ್ಯಾಮ್. ಅದ್ರಲ್ಲಿ ತುಂಬ ಏನೋ ನಂಬಿಕೆ ಇದೆ, ದೇವ್ರೆಲ್ಲರನ್ನೂ ಇಷ್ಟಪಟ್ಟವ್ರಿಗೆ ಕಷ್ಟ ಆಗಿದ್ರು ಸಾಕಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ. ಅದಕ್ಕೆ ತುಂಬ ಖುಷಿ ಆಗುತ್ತೆ ಮ್ಯಾಮ್.
ಈ ನಮ್ಮ ಕಾಲದ ಹಬ್ಬದಲ್ಲಿ ಉಪವಾಸ ಎಲ್ಲ ಇದ್ಕೊಂಡು ಮಾಡ್ತಿದ್ವಿ. ಈಗ ಫಲಹಾರ ಎಲ್ಲ ಮಾಡ್ತಾರೆ. ಆದ್ದರಿಂದ ನಮ್ಗೆ ಇವಾಗ ಏನು ಅನ್ಸಲ್ಲ. ಕೆಲವರು ಉಪವಾಸ ಇರೋರು ಇರ್ಬೋದು, ಇಲ್ಲ ಅಂದರೆ ಫಲಹಾರ ಮಾಡಿಕೊಂಡು ಸಂಜೆ ತನಕ ಇದ್ದು ಜಾವ ಜಾವದ ಪೂಜೆ ಎಲ್ಲ ನೋಡಿಕೊಂಡು ಮಾರನೇ ದಿವಸ ಊಟ ಮಾಡೋ ರೀತಿಗೆ ವ್ಯವಸ್ಥೆ ಈ ಹಬ್ಬ ಇರೋದು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊಳ್ತೀವಿ ಅಷ್ಟೇ.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.
ಶ್ರೀ ಜಗದ್ಗುರು ನಾಗಲಿಂಗ ಸ್ವಾಮಿ ಮಠದ ವತಿಯಿಂದ ನಡೆಯುತ್ತೆ. ಈ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿದ್ಧಲಿಂಗ ಸ್ವಾಮಿಗಳು ಮತ್ತು ಮಹಾರಾಜರು ಗುರುಗಳಾದಂಥ ಸ್ಥಾಪನೆ ಆಗಿದ್ದು ನಲವತ್ತೇಳರಲ್ಲಿ. ನಾಲ್ಕು ವೇದಮೂರ್ತಿ ಅಂತೇಳಿ ನೂರೆಂಟು ಶಿವಲಿಂಗ, ಯಜುರ್ವೇದ, ಋಗ್ವೇದ, ಅಥರ್ವಣವೇದ, ಸಾಮವೇದ. ಈ ಸಂಸ್ಥಾಪಕರು ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳು ಅಂತೇಳಿ ಅವರ ಮೊಮ್ಮಕ್ಕಳಾದ ಜಗದೀಶ್ ಗುರುಗಳು. ಒಂದು ವಾರದಿಂದನೂ ಸ್ವಚ್ಛತಾ ಕಾರ್ಯಕ್ರಮ ನಡೀತು. ಬೆಳಗ್ಗೆಯಿಂದ ರುದ್ರಾಭಿಷೇಕ, ತೈಲಾಭಿಷೇಕ, ಎಲ್ಲ ಅಭಿಷೇಕನೂ ನೂರೆಂಟು ಅಭಿಷೇಕ ನಡೆಯುತ್ತೆ.
ಆ, ಗುರುಗಳೇ, ಇವತ್ತಿನ ದಿನ ಏನು ವಿಶೇಷವಾಗಿ ಇಲ್ಲಿ ಈ ದೇವಸ್ಥಾನದಲ್ಲಿ ನಡೆಯುತ್ತೆ ಅಂತ?
ಇದು ದಿನ ತೆಗ್ದಿರುತ್ತೆ, ಬರೋರು ಬರ್ತಾರೆ ಹೋಗ್ತಾರೆ. ಇವತ್ತು ವಿಶೇಷ ಶಿವರಾತ್ರಿಯಿಂದ ಶಿವ ಶಿವನ ಮದುವೆ ಆಗೋ ದಿನ ಅಂತ. ಆದ್ರಿಂದ ಎಲ್ಲರೂ ಜಾಗರಣೆ ಸಕಲವು ವೃದ್ಧಿಯಾಗುತ್ತೆ, ಒಳ್ಳೇದಾಗುತ್ತೆ.
ಇವತ್ತು ಎಷ್ಟು ದಿನದ, ಎಷ್ಟು ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ?
ಇವತ್ತು ಬೆಳಗ್ಗೆನೆ ಓಪನ್ ಆಯಿತು, ನಾಳೆ ರಾತ್ರಿ ಆರು ಗಂಟೆ ತನಕನೂ ಇರುತ್ತೆ.
shivaratri ಅಂದ್ರೆ ಫಸ್ಟ್ ಏನ್, ಯಾವ್ದನ್ನ ಪೂಜೆ ಮಾಡ್ಬೇಕು, ಏನು ಪೂಜೆ ಮಾಡ್ಬೇಕು?
ಶಿವನೇ ಮುಖ್ಯ, ಶಿವ ಆದ್ಮೇಲೆ ಅಲ್ಲ, ನವಗ್ರಹ ಆಮೇಲೆ ಪ್ರತಿಯೊಂದು ಶಿವ ಆದ್ಮೇಲೆನೆ. ಇದು ರಾಜಗುರುಗಳಾದಂಥ ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳು, ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರು ಸ್ಥಾಪನೆ ಮಾಡಿದ್ರು. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜಯಚಾಮರಾಜ ಒಡೆಯರು.
ಇವತ್ತು ಆ, ಪ್ರಪಂಚದ ಮೊದಲ ಪ್ರೇಮ ವಿವಾಹ ಅಂತ ಹೇಳಿದ್ರೆ ಶಿವಪಾರ್ವತಿ ಮದ್ವೆ ಆಗಿದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸಕಲ ವೃದ್ಧಿ ಆಗುತ್ತೆ, ಒಳ್ಳೇದಾಗುತ್ತೆ. ನಂಬಿಕೆ ಬೇಕು, ಅಪನಂಬಿಕೆ ಅಂದ್ರೆ ಯಾವುದೂ ಇಲ್ಲ. ಇಲ್ಲಿಗೆ ಬಂದು ತಮ್ಮ ಕೈಲಾದ ಸೇವೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಶಿವನ ನಂ ಶಿವ ನಂಬುದವ್ರನ್ನ ಯಾವತ್ತೂ ಕೈ ಬಿಡಲ್ಲ.
ಖಂಡಿತ ಬಿಡಲ್ಲ. ಕಣ್ಣು ಕಾಣಲ್ಲ, ಬೆಳಕಲ್ಲಿ ಸಿಗುತ್ತೆ. ಎಲ್ಲ ಪ್ರಕೃತಿ.
ಈಗಿನ ಜನರೇಷನ್ಗೆ ಹೋಲಿಸ್ಕೊಂಡ್ರೆ ಯಾವ್ದ್ರ ಮೇಲೂ ನಂಬಿಕೆನೇ ಇಡಲ್ಲ. ದೇವಸ್ಥಾನ ಅಂದ್ರೆ ಬೇಕಾ ಬಿಟ್ಟಿ ನೋಡ್ಬಿಡ್ತಾರೆ. ಅದಕ್ಕೇನ್ ಹೇಳ್ತೀರಾ?
ನಂಬಿಕೆ ಅನ್ನೋದನ್ನು ಮುಖ್ಯ. ಅವ್ರವ್ರ ಹಣೆ ಬರಕ್ಕೆ ಯಾರೂ ಹೊಣೆ ಅಲ್ಲ. ಅವ್ರು ಬಂದು ಅವ್ರದ್ದು ಏನು ಕರ್ಮ ಇದೆ ಕಳ್ಕೊಂಡ್ರೆ ಜನ್ಮಾಂತರ ಕರ್ಮ ಕಳೀಲೇಬೇಕು, ಸಾಯೋ ತನಕ ಸಾಧ್ಯನೇ ಇಲ್ಲ. ಸಕಲ ಪ್ರಾಣಿಗಳಿಗೂ ಇದೆ, ಪ್ರತಿಯೊಬ್ಬರಿಗೂ ಇದೆ.
First Wave News.
ನಿಮ್ಮ ದಾರಿ ನಮ್ಮ ಜವಾಬ್ದಾರಿ.